ಸಾರ್ವಜನಿಕರ ಗಜಾನೋತ್ಸವ ಕಾರ್ಯಕ್ರಮ. ಈ ಸನ್ನಿವೇಶದ ಹೆಸರು ಯಾತಾಳಿ ಚನ್ನಬಸಪ್ಪನವರ ಒಂದು ಪವಾಡದ ದೃಶ್ಯಾವಳಿ. ಈ ಸನ್ನಿವೇಶಕ್ಕೆ ದೀಪಾಲಂಕಾರ ಹಾಗೂ.
ಪಕ್ಷ ಚೌತಿಯಂತು ಸಾಮಗಾನ ವಾದ್ಯ ಮೇಳದೊಡನೆ ಬಂತು. ಭಾದ್ರಪದ ಶುಕ್ಲ ಪಕ್ಷ ಚೌತಿಯಂತು ಸಾಮಗಾನ ವಾದ್ಯ ಮೇಳದೊಡನೆ ಬಂತು. ವೈಭವದಿ ವಿನಾಯಕನ ಕರೆದು ತಂದು.
ಏಕದಂತ ಪಂಚಕಲ್ಲು ಬಾಣಿ ಮೆಟ್ಲು ಒಪ್ಪುವ ವಿಘ್ನೇಶ್ವರ ನಿನಗೆ ಇಪ್ಪತ್ತೊಂದು ನಮಸ್ಕಾರಗಳು.
ಅದು ಸಂಜೆಯ ಸೂರ್ಯಾಸ್ತದ ಸಮಯ. ದಟ್ಟ ಕಾಡು. ಆ ಪರಿಸರವು ಏಕಾಂತವಾಗಿದ್ದರೂ ಕಾಡಿನ ಸದ್ದು ಗದ್ದಲ ಮಾತ್ರ ತುಂಬಿ ತುಳುಕುತ್ತಿತ್ತು. ಹೀಗಿರಲು ಸತಿಪತಿಯರಿಬ್ಬರು ಸೇರಿ ತಮ್ಮ ಮಗುವಿನೊಂದಿಗೆ ಅದೇ ಕಾಡು ರಸ್ತೆಯ ಮಾರ್ಗವಾಗಿ ತಮ್ಮ ಊರಿಗೆ ಸಾಗುತ್ತಿದ್ದರು. ಆ ಹೆಣ್ಣು ಮಗಳೇ ಬೆಟಗೇರಿಯ ಮಹಾಮಾಂತ್ರಿಕ ಯಾತಾಳಿ ಚನ್ನಬಸಪ್ಪಜ್ಜ ಮತ್ತು ತಾಯಿ ಮಹಾಪತಿವ್ರತೆ ಬಂದಮ್ಮ ದಂಪತಿಗಳ ಸಂಸ್ಕಾರವಂತ ಮಗಳು ಗಾಯತ್ರಿ. ಚಿಕ್ಕ ನರಗುಂದ ಗ್ರಾಮದ ರೈತಾಪಿ ಕುಟುಂಬದ ಆಕೆಯ ಗಂಡನೇ ಚನ್ನಬಸಪ್ಪಜ್ಜನ ಅಳಿಯ ಮತ್ತು ಅವರ ಜೊತೆಯಲ್ಲಿದ್ದ ಚಿಕ್ಕ ಮಗುವೇ ಚನ್ನಬಸಪ್ಪಜ್ಜನ ಪ್ರೀತಿಯ ಮೊಮ್ಮಗ. ಬೆಟಗೇರಿಯಲ್ಲಿರುವ ತನ್ನ ತವರು ಮನೆಯಿಂದ ಚಿಕ್ಕ ನರಗುಂದದಲ್ಲಿರುವ ತನ್ನ ಗಂಡನ ಮನೆಗೆ ಹೋಗುವ ಸಂದರ್ಭ ಪತ್ನಿ ಗಾಯತ್ರಿ ತನ್ನ ತಂದೆ ಚನ್ನಬಸಪ್ಪಜ್ಜನ ಮಂತ್ರ ತಂತ್ರ ಮೋಡಿ ಆಟದ ವಿದ್ಯೆಯ ಕುರಿತು ಅತ್ಯಂತ ಹೆಮ್ಮೆಯಿಂದ ತನ್ನ ಗಂಡನಿಗೆ ಹೀಗೆ ಹೇಳುತ್ತಾ ಹೊರಟಿರುವಾಗ,
ರೀ, ಇನ್ನೊಂದ್ ನಾಲ್ಕು ದಿನ ನನ್ನ ತವ್ರ ಮನ್ಯಾಗ ಇರಾಕ್ ಬಿಟ್ಟಿದ್ರೆ ನಿಮ್ ಊರೇನ್ ಮುಳುಗಿ ಹೋಗ್ತಿತ್ತಾನೆ? ನಮ್ಮಪ್ಪ ನಮ್ಮ ಅವ್ವನ್ ಜೋಡಿ ಒಂದೆರಡು ದಿನ ಹೆಚ್ಚಿಗಿದ್ದಿದ್ರೆ ಏನಾಗ್ತಿತ್ತು? ಒಂದೆರಡು ದಿನ ನೀವು ಮಾವನ ಮನ್ಯಾಗ ಇದ್ದಿದ್ರೆ ನಮ್ಮ ಅಪ್ಪನ ಮಾಯಾ ಮಂತ್ರದ ಆಟ ನೋಡ್ತಿದ್ರಿ.
ಏ,
ಎಟ್ಟರ ನಿನಗ ತವ್ರ ಮನೆ ಆಸೆನ? ತಿಂಗಳಾನ್ಗಟ್ಲೆ ಇಲ್ಲೇ ಇದ್ರು ನಿನ್ನ ಆಸೆನ ಮುಗುದಿಲ್ಲಲ್ಲ. ಇಲ್ಲೇ ಹೆಚ್ಚು ಜನ ಇದ್ರ ಬರೇ ನಿಮ್ಮಪ್ಪನ ಮಾಟ ಮಂತ್ರ ನೋಡಿ ನೋಡಿ ನನ್ನ ಮಗನು ಅವ್ರ ಅಜ್ಜನಂಗ ಮಾಯಾ ಮಾಟ ಮಾನವ ಆಗಿಬಿಡ್ತಾನ. ನಮಗೂ ಬಾಳೆ ಬದುಕೈತಿ, ಬರೇ ನಿಮ್ಮಪ್ಪಂದ ಹೇಳು.
ನೋಡ್ರಿ, ನಮ್ಮಪ್ಪಗ ಹಂಗೆಲ್ಲ ಅನ್ಬೇಡ್ರಿ. ಅವ ಮಾಡೋ ಮಾಟ, ಅವ ಆಡೋ ಮೋಡಿ ಆಟ ಇಡೀ ಪ್ರಪಂಚದಾಗ ಹೆಸರಾಗೈತಿ. ನಮ್ಮಪ್ಪನ ಮೋಡಿ ಆಟ ಅಂದ್ರೆ ಬ್ಯಾರೆ ಮೋಡಿ ಆಟದವರು ಹೆತ್ತರಿ ಸಾಯ್ತಾರ. ಎಂತೆಂತ ನಾನಾ ಅನ್ನೋ ದೊಡ್ಡ ಮೋಡಿಕ್ಯಾರ ನಮ್ಮಪ್ಪನ ಜೋಡಿ ಪಂದ್ಯ ಕಟ್ಟಿ ಸೋತ್ ಹೋಗ್ಯಾರ. ನಿಮಗೇನ್ ಗೊತ್ತೈತಿ?
ಏನಂತ ಸೀಮ್ಯಾಗಿಲ್ಲಿ ದೊಡ್ಡ ಕೆಲಸ ಮಾಡ್ಯಾನ ನಿಮ್ಮಪ್ಪ? ಯಾವಾಗ ನೋಡು ನಮ್ಮಪ್ಪ ಅದನ್ನ ಮಾಡ್ಯಾನ, ನಮ್ಮಪ್ಪ ಇದನ್ನ ಮಾಡ್ಯಾನ ಅಂತ ಬರೀ ಇದನ್ನ ಹೇಳ್ತಿರ್ತಿ. ಅದೆಂತದ ಅದು ಮೋಡಿ ಆಟ ಮಾಯ ಮಾಟ? ಬರೀ ನೀ ಹೇಳುದಾತು, ನಾ ಕೇಳುದಾತು.
ಹಂಗೆಲ್ಲ ಅನ್ಬೇಡ್ರಿ. ನಮ್ಮಪ್ಪನ ವಿಷಯ ನಿಮಗೆ ಏನ್ ಗೊತ್ತೈತಿ? ನಮ್ಮಪ್ಪ ಮಲಯಾಳಿ ದೇಶ, ಬಂಗಾಲಿ ದೇಶ ಸುತ್ತಿ ದೊಡ್ಡ ದೊಡ್ಡ ಗುರುಗಳ ಹತ್ರ ಬಹಳಷ್ಟು ದೊಡ್ಡ ದೊಡ್ಡ ಮಾಯಾಮಂತ್ರ ವಿದ್ಯೆ ಕಲ್ತು ಬಂದಾನ. ನೋಡ್ ನೋಡ್ತಿದ್ದಂಗ ಕಣ್ಣೆದುರಿಗಿದ್ದ ಜೀವಂತ ಮನುಷ್ಯನ ಮಟಂಗ ಮಾಯ ಮಾಡ್ತಾನ. ಯಾರು ಏನ್ ಕೇಳ್ತಾರ ತಟಕ್ಕನ ಮಂತ್ರ ಹೇಳಿ ಅದನ್ನ ಕಣ್ಣು ಮುಂದ ತೋರಿಸ್ತಾನ. ಮನುಷ್ಯನ ಎಂಥ ಬೇಕಂತ ಪ್ರಾಣಿ, ಪಕ್ಷಿ, ನಾಯಿ, ನರಿ, ಹಾವು ಹೊದ್ದು ಮಾಡ್ತಾನ. ನಿಮಗೇನ್ ಗೊತ್ತು? ಸುಮ್ಮನ ನಮ್ಮಪ್ಪಗ ಏನಾರ ಅನ್ಬೇಡ್ರಿ.
ಹೌದಾ? ಹಂಗಾದ್ರೆ ಹೆಂಗೂ ಬೆಟಗೇರಿ ಬಿಟ್ಟಾಗಿಂದ ಇಲ್ಲಿ ತನಕ ನಡೆದು ನಡೆದು ಬ್ಯಾಸರ ಆಗೈತಿ. ಸ್ವಲ್ಪ ಇಲ್ಲೇ ಕುಂತು ಆರಾಮ್ ತಗೊಳ್ಳೋಣ. ಹಂಗ ಇದ ವ್ಯಾಳೆದಾಗ ನಿಮ್ಮಪ್ಪನಿಂದ ನೀ ಏನೇನು ಮಾಟ ಮಂತ್ರ ಕಲ್ತಿ ಸ್ವಲ್ಪ ಹೇಳುವಂತಿ. ಯಾಕಂದ್ರ ಬಾಯ್ ತಂದ್ರ ನಮ್ಮಪ್ಪ ಹಂಗ ನಮ್ಮಪ್ಪ ಹಿಂಗ ಅಂತ ಬಾಳ ಹೇಳ್ತಿ. ನಿಮ್ಮಪ್ಪ ನಿನಗೂ ಏನಾರ ಮಂತ್ರ ತಂತ್ರ ಕಲಿಸಿರ್ಬೇಕಲ್ಲ, ಏನ್ ಕಲ್ಸ್ಯಾನ ಜನ ನಿಂದು ಆಟ ಇಲ್ಲೇ ತೋರ್ಸೇ ಬಿಡುದು.
ಸ್ವಲ್ಪ ಹೊತ್ತು ಇಲ್ಲೇ ಬೇಕಾದ್ರ ಆರಾಮ್ ಕುಂದ್ರೋನಂತ. ಆದ್ರ ನಮ್ಮಪ್ಪ ನನಗೇನ್ ಕಲ್ಸ್ಯಾನ, ನಮ್ಮ ಮನೆಯವ್ರಿಗೆ ಏನ್ ಕಲ್ಸ್ಯಾನ, ಅದೆಲ್ಲ ನೀವು ಕೇಳೋ ಸಂತಿನೂ ಅಲ್ಲ, ನಾ ಹೇಳೋ ಸಂತಿನೂ ಅಲ್ಲ. ನಿಮಗ ಕೈ ಮುಗಿದು ಕೇಳ್ತೀನಿ, ಅದನ್ನ ಬಿಟ್ಟು ಬೇರೆ ಏನಾರ ಕೇಳ್ರಿ ಹೇಳ್ತೀನಿ. ಆದ್ರೆ ಈ ಮಾಯಾ ಮಂತ್ರದ ಗೋಜಿಗೆ ಹೋಗ್ಬೇಡ್ರಿ. ಚಂದಗೆ ಊರಿಗೆ ಹೊಂಟೀವಿ, ಹೊತ್ತಿರೋ ಮುಂಚಕ್ಕ ಊರ್ ಸೇರುನು.
ನಾನು ನಿನ್ನ ಗಂಡ, ನಿಮ್ಮಪ್ಪ ನನ್ನ ಮಾವ, ನಾ ನಾ ನಿಮ್ಮ ಮನಿ ಅಳಿಯ. ಹಿಂಗಿದ್ದಾಗ ನಾ ಕೇಳ್ದ ಇನ್ಯಾರ ನಿನ್ ಕೇಳ್ತಾರ ಕೋಡಿ? ನಿನಗ ನಿಮ್ಮಪ್ಪ ಏನು ಕಲಿಸ್ಯಾನ ನನಗೆ ಹೇಳಬೇಕು ನೀ. ಇಲ್ಲ ಅಂದ್ರ ನಿಮ್ಮಪ್ಪಂದೆಲ್ಲ ಸುಳ್ಳಂತ ನಾ ಹೇಳ್ತೀನಿ ನೋಡು.
ಬೇಡ, ಪರೀಕ್ಷೆ ಮಾಡಕ್ ಹೋಗ್ಬೇಡ್ರಿ. ನನಗೇನ್ ಕಲ್ಸ್ಯಾರ ಅಂತ ತಿಳ್ಕೊಳ್ಳೋ ಪರೀಕ್ಷೆ ಮಾಡ್ಬೇಡ್ರಿ, ತೊಂದ್ರೆ ಆಗ್ತತಿ. ಅದ್ರ ಸುದ್ದಿನ ಬೇಡ, ಸುಮ್ಮನಿರ್ರಿ, ಚಲೋ ಅಲ್ಲ.
ಆ.
ಆಗಿದ್ದಾಗ್ಲಿ, ಇವತ್ತು ನೋಡೇ ಬಿಡ್ತೀನಿ. ನಿಮ್ಮಪ್ಪ ನಿನಗೆ ಏನ್ ವಿದ್ಯಾ ಕಲ್ಸ್ಯಾನ ಅಂತ ನಾ ನೋಡಕ್ ತಯಾರಾಗೀನಿ. ತೋರ್ಸೇ ಬಿಡು ನಿನ್ನ ಮಾಯಾಮಂತ್ರದ ಆಟನ. ಏನಾಗ್ತದೋ ಹಾಗೇ ಬಿಡ್ಲಿ. ನಿನ್ನ ಆಟ ನೋಡಿದ ಮೇಲೆ ನೋಡು ನಾವಿಲ್ಲಿಂದ ಮುಂದಕ್ಕೆ ಹೋಗೋದು.
ಆಗ್ಲಿ ಹಂಗಾರೆ, ನೀವಿಷ್ಟು ಹಠ ಹಿಡ್ತೀರಂದ್ರ ನಮ್ಮಪ್ಪ ನನ್ನ ಕಲಿಸಿದ ಮಾಟ ಮಂತ್ರ ಏನಂತ ನೋಡೇ ಬಿಡ್ರಿ. ಮಗನ ಅಲ್ಲಿ ದೂರ ಮರಿ ಕುಂದ್ರಿಸಿ ಬರ್ರಿ. ನಾ ಹೇಳೋದನ್ನ ಬಹಳ ಲಕ್ಷ್ಯ ಕೊಟ್ಟು ಕೇಳ್ರಿ. ನಾ ಮಂತ್ರಿಸಿ ನಿಮಗ ಮೂರ್ ಹಳ್ಳು ಕೊಡ್ತೀನಿ. ಅದ್ರಾಗ ಒಂದು ಹರಳು ನನ್ನ ಮೈ ಮೇಲೆ ಒಗದ್ರೆ ನಾನು ನಿಮಗ ಕಾಣ್ದಂಗ ಮಾಯ ಆಗ್ತೀನಿ. ಇನ್ನ ಎರಡನೇ ಹರಳು ಒಗದಾಗ ನಾ ಏನ್ ಮನಸ್ಸು ಮಾಡ್ತೀನಿ ಅದ ರೂಪದಾಗ ನಿಮ್ಮ ಮುಂದೆ ಬರ್ತೀನಿ. ನಾನೇನಾರ ಪ್ರಾಣಿ ರೂಪದಾಗ ಬಂದ್ರೆ ಸ್ವಲ್ಪ ಹೊತ್ತಿನ ತನಕ ಮಾತ್ರ ನನ್ನ ಮೈಯಾಗ ಮನುಷ್ಯನ ಗುಣ ಇರ್ತಾವ. ಆ ವೇಳೆದೊಳಗ ನನ್ನ ಮೇಲೆ ಮೂರನೇ ಹರಳು ಒಗಿಬೇಕು ಅಂದ್ರ ಮಾತ್ರ ನಾ ಮತ್ತು ಮನುಷ್ಯ ರೂಪಕ್ಕೆ ಬರ್ತೀನಿ. ಅಕಸ್ಮಾತ್ ನೀ ಮೂರನೇ ಹಳ್ಳು ಒಗಿಲಾರ್ದ ಹಂಗ ಇದ್ರ ನಾ ಹೇಳಿದ ವೇಳೆ ದಾಟ್ತಂದ್ರ ನಾ ಹೊಳ್ಳಿ ಮನುಷ್ಯಾಳಾಗೋದು ಹೋಗ್ಲಿ, ಆ ಪ್ರಾಣಿ ಗುಣ ಎಲ್ಲ ನನ್ನ ಮೈಯಾಗ ಸೇರ್ತಾವು. ಖರೆ ಖರೆನ ನಾ ಪ್ರಾಣಿ ಹಂಗ ಆಗ್ಬಿಡ್ತೀನಿ. ಅದಕ್ಕ ಎರಡನೇ ಹಳ್ಳು ಒಗದ ಮೇಲೆ ನನ್ನ ರೂಪ ನೋಡಿ ಗಾಬರಿಯಾಗಿ ಹೆದರಿ ಮೂರನೇ ಹಳ್ಳು ಕಳ್ಕೊಬೇಡ್ರಿ. ಕಾಳಜಿಲಿ ಹಳ್ಳು ಇಟ್ಕೊಳ್ರಿ. ಎರಡನೇ ಹಳ್ಳು ಒಗದ ಮೇಲೆ ಇಲ್ಲೇ ಎಲ್ಲರ ಗಿಡದಿಂದ ಅಡ್ಕೋರಿ. ಮಗನ ಕಡೆ ಲಕ್ಷ್ಯ ಇರ್ಲಿ ಏನ್ರಿ?
ನನ್ನೇನ ಅಷ್ಟು ದಡ್ಡನ ಮಾಡಿ ಏನ? ನಾ ಏನ್ ಹೆದರಂಗಿಲ್ಲ ಹೇಳ. ನೀ ಏನ್ ಹೇಳಿ ಹಂಗ ಮಾಡ್ತೀನಿ ಹೋಗ.
ಹಿಡೀರಿ, ಈ ಮೂರು ಹರಳು ಮಂತ್ರಿಸಿ ಕೊಡಾಕತ್ತೀನಿ. ಜೋಪಾನ. ನಾ ಹೇಳಿದ್ದೆಲ್ಲ ನೆನಪೈತ್ ಹೌದಲ್ಲ? ನೆನಪು ಮಾಡಿಕೊಂಡು ಯಾವಾಗ ಯಾವಾಗ ಹರಳು ಒಗಿಬೇಕು ಮರೀಲಾರ್ದಂಗ ಹರಳು ಒಗೀರಿ. ಒಂದು ಹರಳು ಕಳ್ಕೊಬೇಡ್ರಿ. ಮಗನ ಕಡೆ ಹುಷಾರು ನೋಡ್ರಿ. ನಾ ಈಗ ಸ್ವಲ್ಪ ಹಿಂದೆ ಸರಿದು ನಿಂತೀನಿ. ಮೊದಲನೇ ಹರಳು ಒಗೀರಿ.
ಈಗ ನೀ ಹೇಳ್ದಂಗ ಮೊದಲನೇ ಹರಳು ಒಗಿತೀನಿ ನೋಡು. ಹಾ ಗಾಯತ್ರಿ, ಏ ಗಾಯತ್ರಿ, ಎಲ್ಲಿ ಮಾಯಾಕ್ ಹೋದೆ? ಅರೇ ಇವನ ಖರೀನ ಮಾಯಾಕ್ ಹೋದ್ಲಲ್ಲೋ. ಇರ್ಲಿ, ಮಾಯ ಆಗ್ತೀನಂತ ಆಕಿ ಮೊದಲ ಹೇಳ್ಯಾರಲ್ಲ, ಈಗ ಮಾಯ ಆದ್ಮೇಲೆ ಎರಡನೇ ಹಳ್ಳು ಒಗಿ ಅಂತ ಹೇಳ್ಯಾರ. ನೋಡೋಣ, ಒಗದ ಬಿಡ್ತೀನಿ.
ಗ- ಗ- ಗಾಯತ್ರಿ, ಗ- ಗಾಯತ್ರಿ, ನ- ನಂದು ತಪ್ಪಾಗೈತಿ. ಮೊದಲು ನೀ ಮನುಷ್ಯನಾಗಿ ಬಂದ್ಬಿಡು. ಯಪ್ಪ ಸಾಕು ಯಪ್ಪ, ಯಾವ ಪರೀಕ್ಷೆನೂ ಬೇಡ.
ಲಘುನ ಮೂರನೇ ಹರಳು ನನ್ನ ಮೇಲೆ ಬಗೀರಿ. ಬ್ಯಾಳೆ ಆತು ಅಂದ್ರೆ ನಾ ಮನುಷ್ಯರ ಆಗಂಗಿಲ್ಲ.
ಅಯ್ಯೋ ಗಾತಾಗ್ಲೆ ಗಾಯತ್ರಿ, ಹುಲಿ ನೋಡಿದ ಕೂಡಲೇ ಹೆದರಿ ಓಡಿದ್ರಾಗ ನಾ ಮೂರನೇ ಹೆಣ ಕಳ್ಕೊಂಡಿನಿ. ಎಲ್ಲಿ ಬಿದ್ದು ಹೋತೋ ಏನು? ಏ ಏ ಹ್ಯಾಂಗರ ಮಾಡಿ ಮನುಷ್ಯರಾಗ. ಯಪ್ಪ ನಾ ಸತ್ತೆ.
ಅದಕ್ಕ ಬ್ಯಾಡಂತ ನಾ ಎಷ್ಟು ಹೇಳಿದ್ರೂ ನೀ ಕೇಳಲಿಲ್ಲ. ನೀ ನೋಡಿದ್ರೆ ಹೆದರಿ ಹರಳು ಕಳ್ಕೊಂಡು ಬಿಟ್ಟೆ. ನನ್ನ ಬ್ಯಾಳೆ ಮುಗ್ಯಾಕ ಬಂತು. ನಾ ಏನೇ ಇದ್ರು ಇನ್ನ ಮನುಷ್ಯರ ಆಗಂಗಿಲ್ಲ. ನಮ್ಮಪ್ಪನ ಬರ್ಬೇಕು.
ತಮ್ಮ, ಇಂಥ ಅಡಿವ್ಯಾಗ ಒಬ್ಬನೇ ಏನ್ ಮಾಡಕತ್ತೀಯೋ?
ಯಪ್ಪ ಹಡ್ದಪ್ಪಗಳ, ನಿನ್ನೆ ರಾತ್ರಿಯಿಂದ ನಾ ಈ ಗಿಡದ ಹಿಂದೆ ಕುಂತೀನಿ. ನಾ ಒಬ್ಬನೇ ಇಲ್ರಪ್ಪ, ನನ್ ಜೋಡಿ ನನ್ ಮಗನೂ ಅದಾನ. ನಮ್ಮನ್ನು ಉಳಿಸ್ರೋ ತಂದೆ.
ರಾತ್ರಿ ಎಲ್ಲ ಗಿಡದ ಹಿಂದ ಹಿಂಗ್ಯಾಕ್ ಕುಂತಿ? ನಿನ್ನ ಮಗ ಯಾಕೆ ಮೂರ್ಛೋಗ್ಯಾನ? ಯಾರ್ ನೀನು? ಎತ್ತ ಕುಂಟಿದ್ದಿ? ಏನ್ ಗತಿ? ಕೆಟ್ಟ ಪ್ರಾಣಿ ಗೀಣಿ ಬಂದ್ರೆ ಏನ್ ಗತಿ? ಬಾ ಇದ್ದಾಗ ಹೊರಗ್ ಬಾ, ಏನಾಗೈತಿ ಹೇಳ.
ಅಯ್ಯೋ ನನ್ನ ಗೋಳಿ ಏನ್ ಕೇಳ್ತೀರಿ, ನಾ ಹ್ಯಾಂಗರ ಹೇಳಿ. ನಾ ಬೆಟಗೇರಿ ಯಾತಾಳಿ ಚನ್ನಬಸಪ್ಪನ ಅಳಿಯ, ಅವ್ರ ಮಗಳ ಗಂಡ. ತವರು ಮನೆಯಾಗಿದ್ದ ನನ್ನ ಹೆಂಡತಿ ಮಗನ ಕರ್ಕೊಂಡು ಊರಿಗೆ ಹೋಗಾಕ ನಿನ್ನೆ ಮಧ್ಯಾಹ್ನಕ್ಕ ಬೆಟಗೇರಿ ಬಿಟ್ಟೇನಿ. ಮಗನ ಕರ್ಕೊಂಡು ಇಷ್ಟು ದೂರ ನಡೆದು ನಡೆದು ಸುಸ್ತಾಗಿ ಬಂದು ಸ್ವಲ್ಪ ಆರಾಮ್ ಕುಂದ್ರು ಅಂತ ಇಲ್ಲಿ ಬಂದು ಕುಂತೀನಿ. ಆ ಹೊತ್ನ್ಯಾಗ ನನ್ನ ಹೆಂಡತಿ, ನಮ್ಮಪ್ಪ ದೊಡ್ಡ ಮಾಟ ಮಂತ್ರ ಮಾಡ್ತಾನ, ನಮ್ಮಪ್ಪ ಭಾರಿ ಮೋಡಿ ಆಟ ಆಡ್ತಾನ, ಸುತ್ತ ದೇಶದಾಗ ನಮ್ಮಪ್ಪ ಬಹಳ ಹೆಸರು ಮಾಡ್ಯಾನ ಅಂತ ನನ್ನ ಹೆಂಡತಿ ಹಗಲೆಲ್ಲ ಹೇಳುವುದನ್ನ ಕೇಳಿ ಕೇಳಿ ಸುಮ್ಮನ ಕುಂತಿದ್ದ ನನಗ ಅದನ್ನ ಪರೀಕ್ಷಾ ಮಾಡೋ ಮನಸ್ಸಾಗಿ ನಮ್ಮ ಮಾವ ನನ್ನ ಹೆಂಡತಿಗೂ ಏನಾರ ಮಾಯ ಮಂತ್ರ ಕಲ್ಶಾನೇನಂತ ನೋಡು ಮನಸ್ಸಾಗಿ ನನ್ನ ಹೆಂಡತಿಗೆ ಅವರಪ್ಪ ಕಲಿಸಿದ ವಿದ್ಯೆ ತೋರ್ಸಾಕ ಗಂಟು ಬಿದ್ದೆ. ಆಕಿ ಬ್ಯಾಡ ಬ್ಯಾಡ ಅಂತ ಎಷ್ಟು ಹೇಳಿದ್ರು ನಾ ಬಿಡ್ಲಿಲ್ಲ. ಹಠಕ್ಕೆ ಬಿದ್ದು ತೋರ್ಸಬೇಕು ಅಂತ ಗಂಟು ಬಿದ್ದಿದ್ದಕ್ಕ ನನಗ ತಾ ಕಲಿತ ವಿದ್ಯಾ ನೋಡಾಕ ಏನೇನು ಮಾಡಬೇಕು ಅನ್ನೋದನ್ನ ನನಗೆ ಹೇಳಿದ ಮ್ಯಾಲೆ ಒಂದನೇ ಹರಳು ಒಗದೆ ಗಬ್ಬನ ಮಾಯ ಆದ್ಲು. ಎರಡನೇ ಹರಳು ಒಗದೆ ಯಪ್ಪ, ಆಕಿ ಒಮ್ಮಿಗ್ಲೆ ಹುಲಿಯಾಗಿ ಬಂದ್ಬಿಟ್ಲು. ಆಕಿ ಹುಲಿ ರೂಪ ನೋಡಿ ಗಾಬರಿಯಾಗಿ ಮಗುನ್ನೂ ಬಿಟ್ಟು ಹೆದರಿ ಗಿಡದ ಹಿಂದ ಮರಿಯಾಗಿ ಕುಂದ್ರದೊಳಗ ಆಕಿ ಮಂತ್ರಿಸಿ ಕೊಟ್ಟ ಮೂರನೇ ಹರಳು ಕಳ್ಕೊಂಡ್ಬಿಟ್ಟೆ. ಹುಲಿ ಇಲ್ಲೇ ಎಲ್ಲೋ ಕಾಡ್ನ್ಯಾಗ ಹೋಗೈತಿ, ನನಗೆ ಏನು ಮಾಡಬೇಕು ಅಂತ ಒಂದೂ ತಿಳಿವಲ್ದು. ನಾ ಹಠಕ್ಕೆ ಬಿದ್ದು ನನ್ನ ಬಂಗಾರದಂತ ಹೆಂಡತಿನ ಹುಲಿ ಮಾಡಿಟ್ಟೆ. ಅವಳು ಕಳ್ಕೊಂಡು ನಾ ಹೆಂಗ್ ಬದುಕ್ಲಿ? ನಾ ಮಾಡಿದ ಪಾಪಕ್ಕ ನಾ ನರಕ್ತಾ ಹೋಗ್ತೀನೋ.
ಅಯ್ಯೋ ಹುಚ್ಚ, ಯಾರ ಯಾತಾಳಿ ಚನ್ನಬಸಪ್ಪಜ್ಜನಂತ ಯೋಗಿ ಮೇಲೆ ಪರೀಕ್ಷೆ ಮಾಡಕ್ ಹೋಗ್ತಾರನ್ನೋ ಮುಟ್ಟಾಳ. ಅದು ಅಜ್ಜನ ಮಗಳ ಮೇಲೆ, ನಿನ್ನ ಸ್ವಂತ ಹೆಂಡತಿ ಮೇಲೆ ನೀ ಪರೀಕ್ಷೆ ಮಾಡ್ತೀನಿ ಅಂದ್ರ ಏನ್ ಅನ್ಬೇಕು ನಿನಗ? ಸ್ವಂತ ಹೆಂಡತಿನ ಹುಲಿ ಮಾಡಿಬಿಟ್ಟಿಯಲ್ಲೋ, ಎಂತ ಹುಚ್ಚಪ್ಪ ನೀನು. ಆಗಿದ್ದಾಗೇತಿ, ದೇವ್ರ ಮೇಲೆ ಭಾರ ಹಾಕಿ ಇಲ್ಲೇ ನಿನ್ನ ಮಗನ ಹಂತೆ ಕೈರು. ಈ ಕಷ್ಟ ಪಾರ್ ಮಾಡಕ ಸ್ವತಃ ಅಜ್ಜನ ಬೇಕು. ನಾವು ಬೆಟಗೇರಿ ಹೋಗಿ ಅಜ್ಜನ ಕರ್ಕೊಂಡು ಬರ್ತೀವಿ, ಹೆದರ್ಬೇಡ.
ಲಘು ಬರ್ರಿಪ್ಪ, ನನಗ್ ಬಹಳ ಹೆದರಿಕೆ ಆಗಕತ್ತೈತಿ.
ಹಾ ಹಾ ಬರ್ತೇವೆ, ಅಜ್ಜನ ಕರ್ಕೊಂಡು ಲಗುನ ಬರ್ತೀವಿ.
ಏ, ನೀ ಮಾಡಿದ ಕತಿ ಎಲ್ಲ ಇವರು ನನಗೆ ಹೇಳ್ಯಾರ. ಎಂತ ಹುಚ್ಚದಿಯೋ, ನನ್ನ ವಿದ್ಯಾ ಪರೀಕ್ಷೆ ಮಾಡೋ ಮನಸ್ಸಿದ್ದಿದ್ರ ಸ್ವತಃ ನನಗ್ ಕೇಳಬೇಕಾಗಿತ್ತು. ನನ್ನ ಮಗಳ ಮೇಲೆ ಯಾಕೋ ನಿನ್ನ ದರ್ಪ?
ಮಾವ, ನನ್ನ ಕ್ಷಮಿಸ್ಬಿಡು, ಬಹಳ ದೊಡ್ಡ ತಪ್ಪು ಮಾಡೀನಿ. ಹೆಂಗರ ಮಾಡಿ ಹುಲಿನ ಮತ್ತೆ ನನ್ನ ಹೆಂಡತಿ ರೂಪದಾಗ ಬರುವಂಗ ಮಾಡು. ಇನ್ನೊಮ್ಮೆ ಜೀವನದಾಗ ಇಂಥ ಕೆಲಸ ಮಾಡಂಗಿಲ್ಲ. ತಪ್ಪಾಗೈತಿ, ನನ್ನ ತಪ್ಪು ಹೊಟ್ಟೆಗೆ ಹಾಕೊಂಡು ನನ್ನ ಹೆಂಡತಿನ ಮತ್ತೆ ಮನುಷ್ಯಳಾಗಿ ಮಾಡಪ್ಪ ಮಾವ. ನಿನ್ನ ಪಾದಕ್ಕೆ ಬೀಳ್ತೀನಿ.
ನೀ ಅಂತಿಂತ ತಪ್ಪು ಮಾಡಿಲ್ಲ, ದೊಡ್ಡ ತಪ್ಪು ಮಾಡಿಬಿಟ್ಟಿ. ಇರ್ಲಿ, ಆ ಹುಲಿ ಯಾ ಕಡೆ ಹೋಗೈತಿ?
ಈ ಈ ಈ ಕಡೆ.
ಯವ್ವ, ಮಗಳ ಗಾಯತ್ರಿ, ನಿಮ್ಮಪ್ಪ ಬಂದೀನಿ, ಬಾ ಯವ್ವ. ಎಲ್ಲಿದಿ? ಲಘು ನನ್ನ ಹತ್ರ ಬಾ. ಮಗಳ ಗಾಯತ್ರಿ, ಲಘು ಬಾ. ಈ ರೀತಿ ಹುಲಿಯ ರೂಪದಲ್ಲಿದ್ದ ಮಗಳು ಎದುರಿಗೆ ಬಂದ ತಕ್ಷಣ ಚನ್ನಬಸಪ್ಪಜ್ಜ ಮಂತ್ರ ಪಠಿಸಿ ಮಂತ್ರದ ಜಲ ಸಿಂಪಡಿಸಿದ ಕೂಡಲೇ ಹುಲಿಯ ರೂಪದಲ್ಲಿದ್ದ ಮಗಳು ಗಾಯತ್ರಿ ಮೊದಲಿನ ರೂಪಕ್ಕೆ ಬರುತ್ತಾಳೆ. ಅದೇ ರೀತಿ ಮೊಮ್ಮಗನ ಮೇಲೆ ಕೈ ಆಡಿಸಿ ಮೂರ್ಛೆ ಹೋಗಿದ್ದ ಮೊಮ್ಮಗನನ್ನೂ ಎಚ್ಚರಗೊಳಿಸುತ್ತಾನೆ. ಲೇ ಎಳೆಯ, ನನ್ನ ವಿದ್ಯಾ ಪರೀಕ್ಷೆ ಮಾಡಕ್ ಹೋಗಿ ನನ್ನ ಮಗಳನ್ನ ಹುಲಿ ಮಾಡಿಬಿಟ್ಟಿದ್ದೆಲ್ಲೋ. ನಾ ಈ ವೇಳೆದಾಗ ಎಲ್ಲರ ಬ್ಯಾರೆ ಊರಿಗಿರಿಗೆ ಹೋಗಿ ನಿಮಗೆ ಸಿಗದಂಗ ಆಗಿದ್ರೆ ಏನು ಗತಿ ಆಗ್ತಿತ್ತು? ವ್ಯಾಳ್ಯ ಚಲೋ ಐತಿ, ಬನಶಂಕರಿ ಕರೆಮ್ಮ ತಾಯಿ ಬಂದ್ ಕಾದಾರ. ನನ್ನ ಸಿದ್ಧಿ ಶಕ್ತಿನ ಪರೀಕ್ಷೆ ಮಾಡಾಕತ್ತಿ ಅಂದ ಮೇಲೆ ಇನ್ನೊಂದು ಮಜಾ ತೋರ್ಸೇ ಬಿಡ್ತೀನಿ ತಡಿ. ಲೇ ತಮ್ಮ ರೈತ, ಸ್ವಲ್ಪ ನಿನ್ನ ಕೈಯಾನ ಹಗ್ಗನ ಒಂದಿಷ್ಟು ಕೆಳಗೆ ಹಾಕು. ಓಂ ಹ್ರೀಂ ಕ್ಲೀಂ ಫಟ್. ಓಂ ಹ್ರೀಂ ಕ್ಲೀಂ ಫಟ್. ಲೇ ಹೆದರ್ಬ್ಯಾಡ್ರಿ, ನಾ ಅದೀನಿ. ಓಂ ಹ್ರೀಂ ಕ್ಲೀಂ ಫಟ್. ಲೇ ತಮ್ಮ, ಹೋಗು, ನಿನ್ನ ಹಗ್ಗ ತಗೋ ಹೋಗು. ಸಾಕಿನ ಪಾಳಿಯ ಇಟ್ ಸಾಕು, ಇನ್ನು ಏನಾರ ನೋಡ್ತೀಯೋ?
ಯಪ್ಪ ಸಾಕಪ್ಪ ಮಾವ ಸಾಕು, ನನ್ನ ಕ್ಷಮಿಸಪ್ಪ ತಂದೆ. ನನ್ನ ಹೆಂಡತಿ ಗಾಯತ್ರಿ ನಿನ್ನ ಬಗ್ಗೆ ಹೇಳಿದ್ರಾಗ ಸ್ವಲ್ಪನೂ ಸುಳ್ಳಿಲ್ಲ. ನೀನು ದೊಡ್ಡ ವಿದ್ಯಾವಂತದಿ, ನೀನು ದೇವರ ಸಮಾನ. ನಿನಗ ಸಾಷ್ಟಾಂಗ ನಮಸ್ಕಾರಪ್ಪ ಮಾವ. ನೀ ನನ್ನ ಮಾವ ಅಲ್ಲ, ನನ್ನ ದೇವರಂತ ತಂದಿ ಸಮಾನ. ನಿನ್ನ ಮಾಯಾಶಕ್ತಿಯಿಂದ ಹುಲಿಯಾದಂತ ನನ್ನ ಹೆಂಡತಿ ಹೊಳ್ಳಿ ಮನುಷ್ಯಾಳಾಗಕ್ ಸಾಧ್ಯ ಆತು. ನೀನಂದ್ರೂ ದೇವರು. ಯಪ್ಪ, ನಾ ತಪ್ಪು ಮಾಡೀನಿ, ಮಗ ಅಂತ ತಿಳಿದು ಕ್ಷಮಿಸು. ಇನ್ನೊಮ್ಮೆ ಇಂತಹ ಪರೀಕ್ಷೆ ಮಾಡಕ್ ಹೋಗಂಗಿಲ್ಲ.
ಯಪ್ಪ, ನನ್ನ ಗಂಡ ತಿಳಿಲಾರ್ದ ಅವಸರಕ್ಕೆ ಬಿದ್ದು ತಪ್ಪು ಮಾಡ್ಯಾನ. ಈಗ ಅವಂಗ ಅರಿವಾಗೈತಿ. ಅವನ ಮೇಲೆ ಕರುಣ ಇರ್ಲಿ, ನಮಗೆಲ್ಲರಿಗೂ ಆಶೀರ್ವಾದ ಮಾಡು. ನಮಗಿನ್ನ ನಮ್ಮ ಊರಿಗೆ ಹೋಗಾಕ ಅಪ್ಪಣೆ ಕೊಡು, ನಾವಿನ್ನ ನಡಿತೀವಿ.
ಏ ಅಳಿಯ, ಇನ್ನು ಮುಂದ ಇಂಥ ಉದ್ಯೋಗ ಮಾಡಕ್ ಹೋಗಬೇಡ. ಚಂದಾಗಿ ಬಾಳೆ ಮಾಡೋದ್ ಕಲಿ. ನಿಮ್ಮೂರಿಗೆ ಹೋಗಿ ಗಂಡ ಹೆಂಡತಿ ಮೊಮ್ಮಗ ನಿಮ್ಮಪ್ಪ ನಿಮ್ಮವ್ವ ಎಲ್ಲರೂ ಚಂದಾಗಿರ್ರಿ. ನಿಮಗೆಲ್ಲರಿಗೂ ಆ ಜಗದಂಬೆ ಬನಶಂಕರಿ ತಾಯಿ ಕರೆಮ್ಮ ಕಾಪಾಡ್ತಾರ. ಹೋಗ್ರಿ, ನಿಮಗ್ ಒಳ್ಳೇದಾಗಲಿ. ಜೈ ಶಾಕಾಂಬರಿ, ಜೈ ಕರೆಮ್ಮ ತಾಯಿ, ಜೈ ಗುರು ಸಿದ್ದೇಶ್ವರ.
ಯಾತಾಳಿ ಚನ್ನಬಸಪ್ಪಜ್ಜಿಗೆ, ಯಾತಾಳಿ ಚನ್ನಬಸಪ್ಪಜ್ಜಿಗೆ, ಯಾತಾಳಿ ಚನ್ನಬಸಪ್ಪಜ್ಜಿಗೆ.
ನಿನಗಾಗಿ ಮಾಡಿಟ್ಟ ತಂದಿಟ್ಟು ಚಕ್ಕುಲಿ ಕಾಯುತ್ತಿವೆ ನಿನ್ನ ಸ್ವೀಕಾರಕ್ಕಾಗಿ.
ಇದು ನಲವತ್ತೊಂಬತ್ತನೇ ವರ್ಷದ ಸಾರ್ವಜನಿಕ ಶ್ರೀ ಗಜಾನನೋತ್ಸವ ಮಂಡಳಿ ಬೆಟಗೇರಿ. ದೀಪಾಲಂಕಾರ ಹಾಗೂ ಮೂರ್ತಿಗೆ ಚಾಲನೆ.
ಇದ್ದೆ ಸಾರ್ ನನ್ನ ಬ್ರ್ಯಾಂಡು.